ಹದಿಮೂರಿಂದ ಹದಿನೆಂಟು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ Siddaramaiah ನವರು ಇದ್ದರು, ಒಂದೇ ಪವರ್ ಸೆಂಟರ್ ಇದ್ದಿದ್ದು. ಆಗ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷರಿದ್ದರು ಮತ್ತು ದಿನೇಶ್ ಗುಂಡೂರಾವ್ರವರು ಅಧ್ಯಕ್ಷರಿದ್ದರು. ಅವರು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಹೊಂದಾಣಿಕೆಯಿಂದ ಎಲ್ಲ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ರು. ಈಗ ಪವರ್ ಸೆಂಟರು ಅಧ್ಯಕ್ಷದೊಂದು ಪವರ್ ಸೆಂಟರ್ ಇದೆ, ಇವ್ರದ್ದೊಂದು ಪವರ್ ಸೆಂಟರ್ ಇದೆ, ದೆಹಲಿನಲ್ಲೂ ಒಂದು ಪವರ್ ಸೆಂಟರು, ನಮ್ಮನ್ನೆಲ್ಲನೂ ಕೂಡ ಸರಿದಾರಿಗೆ ತಗೊಂಡು ಹೋಗುವಂಥ ಕೆಲಸ ದೆಹಲಿಯವರು ಮಾಡ್ತಿರ್ತಾರೆ, ಅದು ಒಂದು ಪವರ್ ಸೆಂಟರ್. ಹೀಗಾಗಿ ಪವರ್ ಸೆಂಟರ್ಗಳು ಹೆಚ್ಚೆಚ್ಚು ಆದಾಗ ಆದಂಗೆ ಯಾವನೇ ಒಬ್ಬ ಮನುಷ್ಯ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಆ ರೀತಿ ಇರೋದ್ರಿಂದ ಎಂಥವ್ರಿಗೂ ಕೂಡ ಕೆಲವೊಮ್ಮೆ ನಿರ್ಧಾರಗಳನ್ನು ತತ್ಕ್ಷಣ ತೆಗೆದುಕೊಳ್ಳೋದಕ್ಕೆ ತೊಂದರೆ ಆಗ್ತದೆ.
ಸರ್, ಸಿಎಂಗೆ ಸಿಎಂಗೆ ಪವರ್ ಸೆಂಟರ್ ಸ್ವಲ್ಪ ಅಡ್ಡಿಯಾಗಿದೆ ಅನ್ಸುತ್ತೆ ಸರ್.
ಸಿಎಂಗೂ ಕಷ್ಟ ಆಗ್ತಿದೆ ಸರ್.
ಹೆಚ್ಚು ಪವರ್ ಸೆಂಟರ್ ಸಿಎಂ
ಆ
ಸಮಸ್ಯೆ ಸಮಸ್ಯೆ ಆಗ್ತಿದೆ ಅಂತ.
siddaramaiah ಅವರಿಗೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಪವರ್ ಸೆಂಟರ್ ಸ್ವಲ್ಪ ಅಡ್ಡಿಯಾಗಿದೆ ಅನ್ಸುತ್ತಾ?
ನೋಡಿ, ಪವರ್ ಸೆಂಟರ್ಗಳು ಆದ ಮೇಲೆ ಕನ್ಸೆನ್ಸಸ್ ಡಿಸಿಷನ್ ಆಗಬೇಕು. ಯಾರೊಬ್ಬರೇನೆ ಒಂದೇ ತೀರ್ಮಾನ ತೆಗೆದುಕೊಂಡು ಇನ್ನೊಬ್ರಿಗೆ ಒಪ್ಸತಕ್ಕಂಥ ಪ್ರಯತ್ನ ಮಾಡೋಕ್ಕಾಗೋದಿಲ್ಲ, ಆ ತೀರ್ಮಾನಗಳು ಸಾಧನೂ ಆಗೋದಿಲ್ಲ. ಆದ್ದರಿಂದ ಎಷ್ಟೇ ಪವರ್ ಸೆಂಟರ್ಗಳು ಆದರೂ ಕೂಡ ಯಾರೊಬ್ಬರು ಕೂಡ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಂಡು ನಾನು ಈ ತೀರ್ಮಾನ ತಗೊಂಡಿದ್ದೀನಿ ನೀವೆಲ್ಲ ಒಪ್ಪಬೇಕು ಅಂತಕ್ಕಂಥದ್ದನ್ನೇ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕನ್ಸೆನ್ಸಸ್ ಮೇಲೆ ತೀರ್ಮಾನಗಳು.